ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾಗರ ಪಂಚಮಿ ಹಬ್ಬದ ಶುಭಾಶಯನ ಸಿಹಿ ಕಡುಬು ಈ ರೀತಿಯಾಗಿ ಬೇಯೋದಕ್ಕೆ ರೆಡಿಯಾಗಿರೋ ಈ ಸ್ಟ್ಯಾಕ್ನ ತೋರಿಸಿ ನಿಮಗೆ ಹೇಳ್ತಾ ಇದ್ದೀನಿ. ನನ್ನ ತಯಾರಿ ಹೇಗಿದೆ ನೋಡಿ. ಇಲ್ಲಿ ಬಾಳೆ ಎಲೆ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪ್ಲೇಟಿಗೆ ಕೆಳಗೆ ಹಾಕೋದಿರ್ಬೋದು ಅಥವಾ ಖಾರದ ಕಡುಬಿಗೆ ಸುತ್ತಕ್ಕಿರ್ಬೋದು, ಇನ್ಯಾವುದಕ್ಕೇನೆ. ಹಾಗೆಯೇ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಆಗ್ತಿದೆ. ಒಂದು 5 ನಿಮಿಷ ಆದಮೇಲೆ ಇದು ಒಳಗೆ ಹೊಟ್ಟೋಗುತ್ತೆ. ಆಮೇಲೆ ಅಡುಗೆಗೆ ಸ್ವಲ್ಪ ಸಾರು ಮಾಡೋಣ ಅಂಥೇಳಿ ಅದಕ್ಕೆ ಇಟ್ಟಿದ್ದೀನಿ. ಇದು ಒಂದು ಸ್ಟೇಷನ್ ಏನಿದು, ಇಲ್ಲಿ ಒತ್ತಿರೋ ಸಿಹಿ ಕಡುಬಿಗೆ ಒತ್ಕೋತೀನಲ್ಲ ಹಾಳೆ, ಅದನ್ನು ಇಟ್ಕೊಂಡು ಮುಚ್ಕೊಳ್ಳೋದಕ್ಕೆ ರೆಡಿ ಮಾಡಿದ್ದೀನಿ. ಹಾಗೆ ಹೂರಣ ಇದು ಜೊತೆಗೆ ಈ ಪ್ರೆಸ್ಸರಲ್ಲಿ ಸುಲಭವಾಗಿ ನೀವು ಉಕ್ಕರಿಸಿದ ಹಿಟ್ಟನ್ನು ಈ ರೀತಿ ಒಂದು ಕವರ್, ಹಾಲಿನ ಕವರ್ ಇಟ್ಕೊಂಡು ನೀವು ಮಾಡ್ಬೋದು, ಅಥವಾ ಇನ್ಯಾವುದೇ ಪ್ಲಾಸ್ಟಿಕ್ ಕವರ್ ಇದ್ದರೆ ಅದನ್ನ ಇಟ್ಕೊಂಡು ಮಾಡ್ಬೋದು. ಇದು ಯಾಕೋ ಚಿಕ್ಕದಾಗ್ತಾ ಇದೆ, ನಂಗೆ ಸರಿ ಹೋಗ್ತಿಲ್ಲ. ಹಾಗೆಯೇ ಉಕ್ಕರಿಸಿದ ಹಿಟ್ಟನ್ನು ಈ ರೀತಿ ಉಂಡೆಗಳು ಮಾಡಿ ಹಾಟ್ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಒದ್ದೆ ಬಟ್ಟೆಲಿ ಸುತ್ತೋದು ಆ ಎಲ್ಲ ಸರ್ಕಸ್ ಏನೂ ಬೇಕಾಗೋದಿಲ್ಲ. ಈ ರೀತಿ ಹಾಟ್ ಬಾಕ್ಸಲ್ಲಿ ಇಟ್ಟರೆ ಮೆತ್ತಗೆ ಚೆನ್ನಾಗಿರುತ್ತೆ. ಸೊ ಇಷ್ಟೆಲ್ಲ ಸೆಟಪ್ ಇದೆ. ಇಷ್ಟೆಲ್ಲ ಸೆಟಪ್ ಮಾಡಿಕೊಂಡು ಕಡುಬು ಮಾಡಬೇಕು. ಹಾಗೆ ಖಾರದ ಕಡುಬಿಗೂ ಕೂಡ ಹಿಟ್ಟು ಇಲ್ಲಿ ಇದೆ, ಉದ್ದಿನ ಹಿಟ್ಟು. ನಾನು ಇವತ್ತು ಮೆಣಸು ಮತ್ತು ಜೀರಿಗೆನ ಸ್ವಲ್ಪ ಪುಡಿ ಮಾಡಿ ಮಿಕ್ಸರಲ್ಲಿ ಕುಟ್ಟೋ ಅಷ್ಟೆಲ್ಲ ಟೈಮು ಶಕ್ತಿ ಎರಡೂ ಇರಲಿಲ್ಲ, ಹಾಗಾಗಿ ಮಾಡಿದೆ. ಹಾಗಾಗಿ ಸ್ವಲ್ಪ ಬಣ್ಣ ನಿಮಗೆ ಕಾಣಿಸ್ಬೋದು, ಅಂದರೆ ಜೀರಿಗೆ ಬಣ್ಣ, ಮೆಣಸಿನ ಬಣ್ಣ ಎಲ್ಲ ಸ್ವಲ್ಪ ಇದಾಗಿ ಸ್ವಲ್ಪ ಮಬ್ಬಾಗಿ ಕಾಣಿಸ್ಬೋದು. ಅದೇನು ತೊಂದರೆ ಇಲ್ಲ, ತಿನ್ನೋದಕ್ಕೆ ಮಾತ್ರ ಏನು ಮಬ್ಬಾಗಿರಲ್ಲ, ಚೆನ್ನಾಗೇ ಇರುತ್ತೆ. ನೋಡಿ ಎಷ್ಟೆಲ್ಲ ಕಷ್ಟಪಟ್ಟರೆ ನಾಗರ ಪಂಚಮಿ ಹಬ್ಬದ ಉಕ್ಕರಿಸಿದ್ದಲ್ಲ, ಇದು ಏನೋ ಹಬೆ ಕಡುಬುಗಳು ತಯಾರಾಗತ್ತೆ. ಕಷ್ಟಪಡದೆ ಏನೂ ಸಿಗೋದಿಲ್ಲ, ಕಷ್ಟಪಟ್ಟರೆ ಏನಾರೋ ಸಿಗೋದು. ಕಷ್ಟಪಡದೆ ಏನೂ ಆಗಿಲ್ಲ ಅಂತ ಕೂತ್ಕೊಂಡ್ರೆ ಮೂಲೆಯಲ್ಲಿ ಸೊ ರುಚಿ ರುಚಿಯಾದ ಕಡುಬನ್ನು ತಿನ್ನೋದಕ್ಕಾಗೋಲ್ಲ. ಏನಂತೀರಾ?
ನಾಗರ ಪಂಚಮಿ ಹಬ್ಬದ ದಿವಸ ರೆಕಾರ್ಡ್ ಮಾಡಿದ್ದು, ಇವಾಗ ವ್ಲಾಗ್ ಬರ್ತಿದೆ ಅಂತ ಅನ್ಕೋಬೇಡಿ. ಎಲ್ಲ ಹಬ್ಬಗಳ ಮಧ್ಯ, ಎಲ್ಲ ಕೆಲಸಗಳ ಮಧ್ಯ, ಹೊರಗಿನ ಕೆಲಸಗಳ ಮಧ್ಯ ಪುರ್ಸೊತ್ತಾದಾಗ ನಿಮ್ಮ ಮುಂದೆ ಎಡಿಟ್ ಮಾಡಿ ಇಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಾಗರ ಪಂಚಮಿ ಹಬ್ಬದ ದಿವಸ ಒಂದು ರೀತಿ ಏನಂತಾರೆ, ಅರೇಂಜ್ಮೆಂಟ್ಗಳು ಮಾಡ್ಕೊಳ್ಳದೇ ಇದ್ದರೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ನಾನೆಲ್ಲ ಹೇಗೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ ಅಂತ ಆಗಲೇ ನಿಮಗೆ ಹೇಳ್ತಾ ಇದ್ದೆ. ಇವಾಗ ಸಿಹಿ ಕಡುಬು ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಕಾಯಿ ಹೂರ್ಣನ ಸ್ಟಫ್ ಮಾಡಿಬಿಟ್ಟು ಮಾಡೋ ಅಂತಹ ಹಬೆ ಕಡುಬು, ಆಮೇಲೆ ಉದ್ದಿನ ಹೂರ್ಣ ಸ್ಟಫ್ ಮಾಡಿ ಮಾಡೋದು ಖಾರದ ಕಡುಬು. ಈ ಕಡುಬುಗಳೆಲ್ಲ ಮಾಡಬೇಕು ಅಂದರೆ ನಿಜವಾಗ್ಲೂ ತುಂಬಾ ಆರ್ಗನೈಸ್ಡಾಗಿ ನೀಟಾಗಿ ಅರೇಂಜ್ ಮಾಡ್ಕೊಂಡು ಮಾಡಬೇಕು. ಇಲ್ಲದಿದ್ದರೆ ಅಡುಗೆ ಮನೆ ಎಲ್ಲ ಗಲೀಜಾಗೋಗುತ್ತೆ, ಎಲ್ಲ ಕಡೆ ಎಲ್ಲವುದು ಕೂತಿರುತ್ತೆ, ಎಲ್ಲ ಕಡೆನೂ ಉಕ್ಕರಿಸಿದ ಹಿಟ್ಟು ಅಂಟ್ಕೋತಾ ಇರುತ್ತೆ, ಮನಸ್ಸಿಗೆ ಕಿರಿಕಿರಿ ಆಗ್ತಿರುತ್ತೆ. ಇನ್ನೊಂದು ಸತಿ ನಾನು ಮಾಡಲ್ಲ ಈ ಕಡುಬನ್ನ ಅಂತ ಅನ್ನೋ ಥರ ಸಿಟ್ಟು ಬರ್ತಿರುತ್ತೆ. ಈಗಾಗಲೇ ಸಾಕಷ್ಟು ಮನೆಗಳಲ್ಲಿ ಇದನ್ನು ಮಾಡೋದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಫ್ಕೋರ್ಸ್ ತುಂಬ ಮನೆಗಳಲ್ಲಿ ಇವತ್ತಿಗೂ ಮಾಡ್ತಾರೆ. ಮದುವೆ ಆಗಿ ಸಂಸಾರ ಮಾಡ್ತಾ 10 ವರ್ಷ, 20 ವರ್ಷ, 30 ವರ್ಷ, 40 ವರ್ಷ 50 ವರ್ಷದವರೆಗೂ ಮಾಡಿದ್ರು ಇನ್ನೂ ಮಾಡೋದನ್ನು ನಾನಂತೂ ನೋಡ್ತಾ ಇದ್ದೀನಿ. ಗೊತ್ತಿಲ್ಲ ನಾನು ಇನ್ನೂ ಎಷ್ಟು ವರ್ಷಗಳ ಕಾಲ ಮಾಡ್ತೀನೋ ಅಂತೇಳಿ ಹೇಳಿ. ಯಾಕೆ ಅಂತಂದರೆ ಪ್ರತಿ ವರ್ಷನೂ ಎಷ್ಟೆಲ್ಲ ಅರೇಂಜ್ ಮಾಡಿಕೊಂಡು ಮಾಡೋದಕ್ಕೆ ಒಂದೊಂದು ಸತಿ ಆಯಾ ಸಂದರ್ಭಗಳು ನಮಗೆ ಅನುಕೂಲ ಮಾಡಿಕೊಡೋದಿಲ್ಲ. ಏನೋ ಒಂದು ಪರಿಸ್ಥಿತಿ ಇರುತ್ತೆ, ಏನೋ ಒಂದು ಕೆಲಸ ಬಂದಿರುತ್ತೆ, ಅದ್ರ ಕಡೆ ಗಮನ ಕೊಡಬೇಕಾಗಿರೋದು ತುಂಬ ಮುಖ್ಯ ಆಗುತ್ತೆ. ಅಂಥ ಸಮಯದಲ್ಲಿ ಹಬ್ಬದಕ್ಕೆ ಪೂಜೆ, ಅದಕ್ಕೆ ಬೇಕಾದಂಥ ಮಡಿ, ಇದನ್ನೆಲ್ಲ ಗಮನ ಕೊಟ್ಟು ಮಾಡುವಂಥ ಅಡುಗೆ ತಿಂಡೀಲಿ ಒಂಚೂರು ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೆ ನೋಡ್ತೀವಿ. ಯಾಕೆಂದರೆ ಎಲ್ಲವುದು ಬ್ಯಾಲೆನ್ಸ್ ಮಾಡಬೇಕು ಅನ್ನೋದೊಂದಿರುತ್ತಲ್ಲ. ಈ ಸಿಹಿ ಕಡುಬನ್ನು ನಾನು ಯಾವ ರೀತಿ ಮುಚ್ತಾ ಇದ್ದೀನಿ ನೀವು ಗಮನಿಸೀರಾ ಅಂತ ಅಂದ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಕೈಗೊಂಚೂರು ಅಂಟು ಹತ್ಕೊಳ್ಳೋದಿಲ್ಲ, ಅದು ಸರಿಯಾಗಿ ಕೂಡ್ಕೊಳ್ಳುತ್ತೋ ಇಲ್ವೋ ಅದೆಲ್ಲವೂ ಕೂಡ ಕಿರಿಕಿರಿ ಆಗೋದಿಲ್ಲ. ಆಮೇಲೆ ಬಾಳೆ ಎಲೆಗೆ ಒಂದೇ ಒಂದು ಹನಿ ತುಪ್ಪನ ನಾನು ಸವರ್ಕೊಂಡಿದ್ದೆ, ನಿಮಗೆ ಹೇಳಿದ್ನೋ ಹೇಳಲ್ವೋ ಗೊತ್ತಿಲ್ಲ. ಒಂದೇ ಒಂದು ಹನಿ ತುಪ್ಪ, ಎಣ್ಣೆ ಸವರ್ಕೋಬೇಡಿ, ಒಂದೇ ಒಂದು ಹನಿ ತುಪ್ಪನ ಸವರ್ಕೊಳ್ಳಿ. ತುಪ್ಪದ ಘಮ ಇರುತ್ತೆ, ಎಣ್ಣೆದು ವಾಸನೆ ಬಂದರೆ ಚೆನ್ನಾಗಿರೋದಿಲ್ಲ, ಅದು ಸಿಹಿ ಕಡುಬಿಗಲ್ವಾ. ಹಾಗಾಗಿ ಬಾಳೆ ಎಲೆ ಎಳೆದಾಗಿರೋ ಬಾಳೆ ಎಲೆ ತೊಗೊಂಡಿದ್ದೀನಿ. ಚೆನ್ನಾಗಿ ಒಂಥರ ಇದು ಯಾವ ಕಡೆಗೆ ಬೇಕಾದ್ರೂ ಬಳಕುತ್ತೆ. ಆಮೇಲೆ ಆ ಎಲೆನ ಇಟ್ಕೋಬೇಕಾದ್ರೂ ಅಷ್ಟೇ, ಆ ಲೈನ್ಗಳೇನಿರುತ್ತಲ್ಲ ಅದನ್ನು ಅಡ್ಡಡ್ಡಕ್ಕೆ ಇಟ್ಕೊಂಡು ನಂತರ ಅದನ್ನು ಮುಚ್ಚಿದ್ದನ್ನು ಗಮನಿಸೀರಾ ಅಂತ ಅಂದ್ಕೊಳ್ತೀನಿ. ನೀವು ಆ ಲೈನ್ಗಳ ಮೇಲೇ ಹಾಗೆ ಇಟ್ಕೊಂಡ್ಬಿಟ್ಟು ನಾನು ಮಾಡಿದ ಹಾಗೆ ನೀವು ಪ್ರೆಸ್ ಮಾಡೋಕ್ಕೆ ಹೋದರೆ ಅದು ಒಡ್ಕೊಂಡ್ಬಿಡುತ್ತೆ ಎಲೆ. ಹಾಗಾಗಿ ಬಾಳೆ ಎಲೆ ಲೈನ್ಸ್ ಏನಿದೆಯಲ್ಲ ಅದು ಅಡ್ಡಡ್ಡ ಇರಬೇಕು. ಆವಾಗ ನಿಮಗೆ ಸಿಹಿ ಕಡುಬನ್ನು ನಾನು ಮುಚ್ಚಿದ ರೀತಿ ಮುಚ್ಚೋದಕ್ಕೆ, ಪ್ರೆಸ್ ಮಾಡೋದಕ್ಕೆ ಸುಲಭ ಆಗಿರುತ್ತೆ. ನಾನು ಏನು ಹೇಳ್ತೀನಿ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋನು ನೋಡ್ತಿದ್ರೆ ಗೊತ್ತಾಗಿಲ್ಲ ಅಂದರೆ ಒಂದೆರಡು ಸತಿ ಹಿಂದೆ ಮುಂದೆ ಮಾಡ್ಕೊಂಡು ನೋಡಿ ಗೊತ್ತಾಗತ್ತೆ. ಇವಾಗ ಖಾರದ ಕಡುಬು ಕೂಡ ನೀವು ಉಕ್ಕರಿಸಿದ ಅಕ್ಕಿ ಹಿಟ್ಟನ್ನು ಹಾಳೆ ಒತ್ಕೊಂಡಲ್ಲ ಸಿಹಿ ಕಡುಬಿಗೆ ಅದೇ ಥರ ಒತ್ಕೊಂಡು ಅದರೊಳಗಡೆ ಈ ಹೂರಣನ ಸ್ಟಫ್ ಮಾಡಿ ಮಾಡ್ಬೋದು. ಇಲ್ಲ ಬಾಳೆ ಎಲೆಯಲ್ಲಿ ಈ ರೀತಿ ಹಾಕಿ ಉದ್ದಕ್ಕೆ ರೋಲ್ ಥರ ಮಾಡಿ, ಅಂದರೆ ಕಡುಬು ಥರ ಮಾಡಿ ಇಟ್ಕೊಂಡು ಬೇಯಿಸ್ಕೋಬೋದು. ಸುಲಭವಾಗಿ ಆಗೋದು ಇದೇನೆ. ಇನ್ನು ಎಷ್ಟೊಂದು ಅಂತ ಹಾಳೆನೂ ಒತ್ತಾ ಕೂರಬೇಕು ಅಂತ ಅನ್ಸುತ್ತಲ್ವ. ಆಮೇಲೆ ಇದೇ ನನಗೆ ತುಂಬ ರುಚಿಯಾಗಿದೆ ಅಂತ ಅನಿಸುತ್ತೆ. ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ಮಾಡೋದಕ್ಕೆ ಸಮಯ ಹಾಗೆಯೇ ಜನ ಎಲ್ಲ ಬರಬೇಕು. ಈಗ ಒಬ್ಬರೇ ಮಾಡ್ತಿದ್ದಾಗ ಒನ್ ಮ್ಯಾನ್ ಶೋ ಅಲ್ವಾ, ಸರಿ ಇಲ್ಲಿ ನಿಂತರೆ ಕರ್ಣ, ಅಲ್ಲಿ ನಿಂತರೆ <laughs> ದುರ್ಯೋಧನ, ಇನ್ನೊಂದು ಕಡೆ ನಿಂತರೆ ಭೀಮ ಅಂತೇಳಿ ಎಲ್ಲ ಹೇಳ್ಕೊಂಡು ಮಾಡ್ತಿರ್ಬೇಕಲ್ಲ. ಅಂಥ ಟೈಮಲ್ಲಿ ಹೀಗೇನೆ ಯಾವುದು ಸುಲಭವಾಗಿ ಸಮಯಕ್ಕೆ ಸರಿಯಾಗಿ ತಯಾರಾಗುತ್ತೋ ಅಂಥದನ್ನು ಹಿಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇವಾಗ ಒಂದು ರೌಂಡ್ ಸಿಹಿ ಕಡುಬು ಬೇಯ್ತಾ ಇದೆ, ಬೆಂದಾಗಿದೆ. ಆಮೇಲೆ ಈ ರೀತಿ ಖಾರದ ಕಡುಬಿಗೆ ತಯಾರು ಮಾಡ್ಕೊಳ್ತೀನಿ. ಬಾಳೆ ಎಲೆಗಳನ್ನು ಚೆನ್ನಾಗಿ ಕುಡಿಯೋ ನೀರಿನಲ್ಲೇ ತೊಳೆದು, ನಾನು ತೋರಿಸಿದ್ನಲ್ಲ ಅವೆಲ್ಲ ಕಟ್ ಮಾಡಿ ಆ ಥರ ಇಟ್ಕೊಂಡ್ಬಿಟ್ರೆ ನಿಮಗೆ ಕೆಲಸ ತುಂಬ ಸುಲಭ ಆಗುತ್ತೆ. ಈ ಕಡುಬು ಮಾಡಬೇಕಾದ್ರೆ ಈ ರೀತಿ ಕೆಲವೊಂದು ತಯಾರಿಗಳನ್ನ ಮಾಡ್ಕೊಳ್ಳೋದ್ರಿಂದ ಕೆಲಸ ಚುರುಕಾಗಿ ಮುಂದೆ ಸಾಗತ್ತಷ್ಟೇ. ಇಲ್ಲ ಎಲೆ ಬೇಕು ಅಂದ ತಕ್ಷಣ ಹೋಗು, ಬಾಳೆ ಎಲೆ ತಂದಿದ್ದನ್ನು ಬಿಡಿಸ್ಕೋ, ಅದನ್ನು ತೊಳಿ, ಅದನ್ನ ಇಟ್ಕೋ, ಕಟ್ ಮಾಡು, ತಟ್ಟೆ ಸೈಜಿಗೆ ಅಥವಾ ಕಡುಬು ಎಷ್ಟು ಬೇಕೋ ಅಷ್ಟು ಸೈಜಿಗೆ, ಈ ಥರ ಎಲ್ಲ ಆಗತ್ತಲ್ಲ, ಅದೆಲ್ಲ ಕಿರಿಕಿರಿ ಆಗೋದು ತಪ್ಪುತ್ತೆ. ಈಗ ಸಿಹಿ ಕಡುಬು, ಖಾರದ ಕಡುಬು ಎಲ್ಲ ತಯಾರಾಗಿದೆ. ಜೊತೆಗೆ ಚಟ್ನಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಕಿ ಮಾಡ್ಬೋದು, ಇಲ್ಲ ಕರಿಬೇವಿನ ಸೊಪ್ಪು ಶುಂಠಿ ಹಾಕಿ ಮಾಡ್ಬೋದು. ಖಾರದ ಕಡುಬಿಗೂ ಕೂಡ ಶುಂಠಿ ತುರಿದು ಹಾಕಿರುತ್ತೆ. ಹಾಗೇನೆ ಕಡಲೆಬೇಳೆ ಮತ್ತು ಹೆಸರುಬೇಳೆನ ಹುರಿದು ಹಾಕಿರ್ತೀವಲ್ಲ, ಅದ್ರ ಜೊತೆಗೆ ನೆನೆಸಿರುತ್ತೆ. ಇದನ್ನು ಡೀಟೇಲಾಗಿ ನೀವು ನೋಡಬೇಕು ಅಂದರೆ ನನ್ನ ಚಾನಲ್ನಲ್ಲಿ ವೀಡಿಯೋ ಇದೆ, ಹೋಗಿ ಅದರಲ್ಲಿ ನೋಡಿ. ಅದರಲ್ಲಿ ಎಲ್ಲವುದು ಕೂಡ ವಿವರವಾಗಿ ತಿಳಿಸಿದ್ದೀನಿ. ಈ ವಿಡಿಯೋದಲ್ಲಿ ಹಬ್ಬದ ದಿವಸ ಮಾಡಿದ್ನಲ್ಲ, ಅದನ್ನು ನಿಮ್ಮ ಜೊತೆ ಒಂದು ಹಂಚ್ಕೊಳ್ಳೋ ಸಂಭ್ರಮ ಅಷ್ಟೇ. ನಿಮ್ಮಲ್ಲಿ ಎಷ್ಟು ಜನ ನೀವಿನ್ನೂ ಮಾಡ್ತೀರೋ ನಿಮಗೆಲ್ಲರಿಗೂ ನೀವೇ ಶಬಾಷ್ ಅಂದ್ಕೊಂಡು ಬೆನ್ನನ್ನು ಖಂಡಿತ ತಟ್ಕೊಳ್ಳಿ. ಈಗ ನೀವು ನೋಡ್ತಿರೋ ವಿಡಿಯೋ ಕ್ಲಿಪ್ ಏನಿದೆಯಲ್ಲ, ಇದು ನಾಗರ ಪಂಚಮಿ ಹಬ್ಬ ಆಗಿ ಒಂದು 3-4 ದಿವಸ ಆದಮೇಲೆ ಒಂದು ಸಂಜೆ ಮಳೆ ಬರ್ತಾಯಿತ್ತು. ಹಾಗೆಯೇ ಇದೊಂದು ಪಕೋಡ, ಈ ಬೋಂಡ ಸಬ್ಬಸಿಗೆ ಸೊಪ್ಪಿಂದು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ತುಂಬ ದಿವಸ ನಾನು ಅಂದ್ಕೊಳ್ತಾ ಇದ್ದೆ. ಸರಿ, ಇದೇ ಸರಿಯಾದ ಅವಕಾಶ ಅಂತ ಹೇಳಿ ರೆಕಾರ್ಡ್ ಮಾಡೋಕ್ಕೆ ಶುರು ಮಾಡಿದೆ. ಹಾಗೆ ರೆಸಿಪಿ ಕೂಡ ರೆಕಾರ್ಡ್ ಮಾಡಿದೆ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಳೆ ಬರ್ತಿರುತ್ತಲ್ವ, ಮಳೆ ಬರ್ತಿರೋ ಟೈಮಲ್ಲಿ ಇದನ್ನು ಮಾಡ್ಕೊಂಡು ತಿನ್ನೋದಕ್ಕೆ ಮಜಾ ಅಂತೂ ಕೇಳಲೇಬೇಕಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಆಮೇಲೆ ಈರುಳ್ಳಿ ಸ್ವಲ್ಪ ಸಣ್ಣದಾಗಿ ಹೆಚ್ಕೋಬೇಕು. ಅಕಸ್ಮಾತ್ ನಿಮ್ಗೆ ಸಣ್ಣದಾಗಿ ಹೆಚ್ಕೊಳಕ್ಕಾಗಲ್ಲ ಅಂದರೆ ಚಾಪರ್ನಲ್ಲಿ ಕೂಡ ಹೆಚ್ಕೋಬೋದು. ಅಷ್ಟು ಸಣ್ಣಗೆ ಬಂದ್ರೂ ಚೆನ್ನಾಗಿರುತ್ತೆ. ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಷ್ಟು ನೀವು ಹಿಟ್ಟು ಕಲಿಸ್ಕೋಬೇಕಾದ್ರೆ ಚೆನ್ನಾಗಿ ನೀರು ಬಿಡುತ್ತೆ. ಆ ಮೇಲ್ಗಡೆ ನೀರು ಹಾಕಿ ಕಲಸೋದು ಅವಾಯ್ಡ್ ಆಗುತ್ತೆ. ಆವಾಗ ನಿಮ್ಮ ಬೋಂಡ ಏನಿರುತ್ತಲ್ಲ ತುಂಬ ಅಂದರೆ ತುಂಬ ಗರಿಗರಿಯಾಗಿರುತ್ತೆ. ಹಾಗೆಯೇ ಇದು ಮಾಡಿ ಒಂದು ದಿವಸ ಇಡ್ಬೋದು. ಅಂದರೆ ಮೊದಲು ಫ್ರೆಶಾಗಿ ಮಾಡಿದಾಗಿರೋಷ್ಟು ಕ್ರಿಸ್ಪಿಯಾಗಿ ಏನು ಇರೋದಿಲ್ಲ, ಆದರೆ ಮಾರನೇ ದಿವಸ ತಿನ್ನಬೇಕಾದ್ರೆ ಹಳೇದಾಗಿದೆ, ಮೆತ್ತಗಿದೆ ಅಂತ ಕೂಡ ಏನು ಫೀಲಿಂಗ್ ಬರೋದಿಲ್ಲ. ನೀವು ಈ ಸ್ವೀಟ್ ಸ್ಟಾಲ್ಗಳಲ್ಲೆಲ್ಲ ಗಮನಿಸ್ಬೋದು, ಈ ಗೋಡಂಬಿದು ಅಥವಾ ಈರುಳ್ಳಿದೇನೆ ಪಕೋಡಗಳು ಮಾಡಿ ಚಿಕ್ಕ ಚಿಕ್ಕ ಪಕೋಡ ಮಾಡಿ ತುಂಬ ಏನಂತಾರೆ ಡಬಲ್ ಫ್ರೈ ಮಾಡಿ ಇಟ್ಟಿರ್ತಾರೆ. ತುಂಬ ಕ್ರಿಸ್ಪಿ, ಕೆಲವೊಂದು ಸತಿ ಅಂತೂ ತುಂಬ ಹಾರ್ಡಾಗೇ ಇದೆ ಅಂತ ಅನಿಸುತ್ತೆ, ಕಟುಮ್ ಕುಟುಂಬ ಅನ್ನೋಂಗಿರುತ್ತೆ. ಸೊ ಆ ಥರ ನೀವು ಮನೇಲಿ ಕೂಡ ಇದನ್ನು ಮಾಡಿ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಹಾಗೆಯೇ ಒಂದು 3ರಿಂದ 4 ಮೀಡಿಯಮ್ ಸೈಜಿನ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ 1, 2 ಅಥವಾ ನೀವು ಎಷ್ಟು ಖಾರ ತಿಂತೀರೋ ಅದಕ್ಕೆ ತಕ್ಕ ಹಾಗೆ ಸಣ್ಣಗೆ ಹೆಚ್ಕೋಬೇಕು. ಹಾಗೆಯೇ ಸ್ವಲ್ಪ ಉಪ್ಪು ರುಚಿಗೆ, ಖಾರಕ್ಕೆ ಅಚ್ಕಾರದ ಪುಡಿ, ಹಾಗೆಯೇ ಕಡಲೆಕಾಯಿ ಬೀಜನ ಹಾಕಬೇಕು ಇದಕ್ಕೆ. ಕಡಲೆಕಾಯಿ ಬೀಜನ ಬೇಕಾದರೆ ನೀವು ಒಂದು ಸ್ವಲ್ಪ ಹುರ್ಕೊಂಡು ತರಿ ತರಿಯಾಗಿ ಪುಡಿ ಮಾಡಿ ಹಾಕೋಬೋದು. ಮೊಟ್ಟ ಮೊದಲನೇ ಕೆಲಸ ಏನು ಅಂದರೆ ಈರುಳ್ಳಿನ ಸಣ್ಣಗೆ ಹೆಚ್ಕೊಳ್ಳೋದು. ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಆ ಕಪ್ಪು ಕಲರ್ದು ಏನಿರುತ್ತಲ್ಲ ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಹೆಚ್ಚಬೇಕಾಗತ್ತೆ. ಸ್ವಲ್ಪ ತೊಳೆಯೋದ್ರಿಂದ ಸ್ವಲ್ಪ ಕಣ್ಣಲ್ಲಿ ನೀರು ಬರೋದು ಕಡಿಮೆ ಆಗುತ್ತೆ. ಆ ತುದಿ ಹಿಂಭಾಗ ಏನಿರುತ್ತಲ್ಲ ಅದನ್ನು ಸಂಪೂರ್ಣವಾಗಿ ತೆಗೆದೇ ಇದ್ದರೆ ಅದರಿಂದ ಕೂಡ ನಿಮಗೆ ಸ್ವಲ್ಪ ಕಣ್ಣುರಿ ಬರೋದು ಕಡಿಮೆ ಆಗುತ್ತೆ. ಮುಂದ್ಗಡೆ ಜುಟ್ಟಿರುತ್ತಲ್ಲ ಅದಲ್ಲ, ಇನ್ನೊಂದು ಹಿಂಭಾಗ ಇರುತ್ತಲ್ಲ ಅದನ್ನು ಪೂರ್ತಿಯಾಗಿ ತೆಗಿಯೋಕ್ಕೆ ಹೋಗದೆ ಹಾಗೆ ಉಳಿಸ್ಕೊಂಡು ಕಡೆಗೆ ಹೆಚ್ಚಬೇಕಾದ್ರೆ ಅದನ್ನು ಬಿಟ್ಬಿಟ್ರೆ ನಿಮಗೆ ಈರುಳ್ಳಿ ಹೆಚ್ಚಬೇಕಾದ್ರೆ ಕಣ್ಣುರಿ ಅಷ್ಟು ಬರೋದಿಲ್ಲ.
ಇಲ್ಲಿ ಕಡಲೆಕಾಯಿ ಬೀಜ ಹಾಕಬೇಕು ಅಂತ ಹೇಳ್ತಾ ಇದ್ದೆ. ನೀವು ಅದನ್ನು ಹುರಿದು ಹಾಕ್ಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿರುತ್ತೆ. ನಾನಿಲ್ಲಿ ಹಸಿ ಕಡಲೆ ಬೀಜನೇ ಅಂದರೆ ತರಿ ತರಿಯಾಗಿ ಪುಡಿ ಮಾಡಿ ಸೇರಿಸ್ಕೊಂಡೆ. ಹಾಗಾಗಿ ಇನ್ನೂ ಒಂಚೂರು ಕ್ರಿಸ್ಪಿಯಾಗಿ ಇರ್ತಿತ್ತೇನೋ ಅಂತ ಅನ್ನಿಸ್ತು. ಯಾಕಂದರೆ ಕರಿಬೇಕಾದ್ರೆ ನೀವು ಜಾಸ್ತಿ ಕರಿಯೋದಕ್ಕಾಗೋದಿಲ್ಲ, ಬೋಂಡ ಅಥವಾ ಪಕೋಡ ಸೀದ್ ಹೋಗ್ಬಿಡುತ್ತೆ. ಆ ಕಡಲೆಕಾಯಿ ಕ್ರಿಸ್ಪಿ ಆಗೋವರೆಗೂ ಕರಿತೀನಿ ಅಂತ ಕರಿಯೋದಕ್ಕಾಗೋದಿಲ್ಲ. ಆದರೆ ಅದು ಒಂದೊಂದು ಮಧ್ಯ ಮಧ್ಯೆ ಬೈಟ್ ಸಿಗತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಅದ್ರದ್ದು. ನೀವು ಸ್ವಲ್ಪ ಹುರಿದು ಹಾಕೊಂಬಿಟ್ರಂತೂ ಕಡಲೆ ಬೀಜ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಅಂದರೆ ತಿನ್ನಬೇಕಾದ್ರೆ ತುಂಬಾ ಮಜಾ ಕೊಡುತ್ತೆ. ಈಗ ಈರುಳ್ಳಿನ ಹೆಚ್ಕೋತಾ ಇದ್ದೀನಿ. ಹಾಗೆ ಈ ರೀತಿ ತರಕಾರಿಗಳು ಹೆಚ್ಚೋ ಸಂದರ್ಭ ನಿಮ್ಮ ಜೊತೆ ಹಂಚ್ಕೊಂಡಾಗ ನಿಮ್ಮ ಪ್ರಶ್ನೆ ಏನಿರುತ್ತೆ ಅಂದರೆ, ಚಾಪಿಂಗ್ ಬೋರ್ಡ್ ಎಲ್ಲಿ ತೊಗೊಂಡ್ರಿ, ಚಾಕು ಎಲ್ಲಿ ತೊಗೊಂಡ್ರಿ, ಯಾವ ಬ್ರ್ಯಾಂಡು, ಲಿಂಕು, ಚಾಕುನ ಶಾರ್ಪ್ ಮಾಡೋದಕ್ಕೆ ಶಾರ್ಪ್ ಅದಿದೆಯಾ ನಿಮ್ಮ ಹತ್ರ ಅಂತೆಲ್ಲ ಪ್ರಶ್ನೆ ಇರುತ್ತೆ. ಇದು ಚಾಕು ಐಕಿಯಾದಲ್ಲಿ ನಿಮಗೆ ಸಿಗತ್ತೆ, ಸೆಟ್ ಆಫ್ 3 ಇದು. ಇದರ ಲಿಂಕು ನನಗೆ ಅಮೆಜಾನ್ನಲ್ಲಿ ಸಿಕ್ಕರೆ ಖಂಡಿತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಚಾಪಿಂಗ್ ಬೋರ್ಡು ಇದು ಮಹಾಗನಿ ವುಡ್ದು. ಇದು ಕೂಡ ಇದು ಚೈನಾಕ್ಕೆ ಹೋದಾಗ ತೊಗೊಂಬಂದಿದ್ದು, ಹಾಗಾಗಿ ಇದ್ರ ಲಿಂಕ್ ನಾನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇಷ್ಟೇ ಇದಕ್ಕಿಂತ ಒಳ್ಳೆ ಕ್ವಾಲಿಟಿದು ಅಥವಾ ಇಷ್ಟೇ ಚೆನ್ನಾಗಿರುವಂಥದ್ದು ಸಾಕಷ್ಟು ನನಗೆ ಕೆಲ ಲಿಂಕ್ಗಳು ಗೊತ್ತು. ಹಾಗೆ ನಾನು ತರ್ಸೀನಿ ಕೂಡ, ಒಂದು ಮ್ಯಾಂಗೋ ವುಡ್ಡಿಂದ ತರಿಸಿದ್ದೆ, ತುಂಬಾ ಚೆನ್ನಾಗಿದೆ. ಆ ಥರದ ಒಂದು 2-3 ಲಿಂಕ್ಗಳು ನಂಗೆ ಗೊತ್ತು, ಅದನ್ನು ಕೂಡ ಹಂಚ್ಕೊಳ್ತೀನಿ. ಚಾಕುನ ಶಾರ್ಪ್ ಮಾಡೋದಕ್ಕೆ ಶಾರ್ಪ್ನರ್ ಏನು ಬರುತ್ತಲ್ಲ, ಅದು ಕೂಡ ಒಂದು ಒಳ್ಳೆಯದನ್ನೇ ನಾನು ತರಿಸಿ ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಲಿಂಕು ಕೂಡ ಇರುತ್ತೆ. ಈಗ ಸಣ್ಣಗೆ ಹೆಚ್ಚಿದ ಸಬ್ಬಸಿಗೆ ಸೊಪ್ಪು, ಇದನ್ನು ಮೊದಲು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಸುಮಾರು ಒಂದು ದೊಡ್ಡ ಕಟ್ಟಿನಲ್ಲಿ ಅರ್ಧ ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪಿದೆ. ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇದ್ರೇ ಚೆನ್ನಾಗಿರುತ್ತೆ. ಹಾಗೆಯೇ ಸಣ್ಣಗೆ ಹೆಚ್ಚಿದ ಈರುಳ್ಳಿನೂ ಅಷ್ಟೇ, ಎಷ್ಟು ಸಣ್ಣಗೆ ಸಾಧ್ಯ ಆಗುತ್ತೋ ಖಂಡಿತ ಹೆಚ್ಚಿ. ನನಗಿಂತನೂ ಸಣ್ಣಗೆ ಹೆಚ್ಚೋದಕ್ಕೆ ಸಾಧ್ಯ ಆದರೆ ಖಂಡಿತ ಹೆಚ್ಚಿಬಿಟ್ಟು ಹಾಕಿ, ಚೆನ್ನಾಗಿರುತ್ತೆ. ಚಾಪರ್ ಇದ್ರಂತೂ ಅಂದರೆ ಯೋಚನೆ ಮಾಡೋದೇ ಬೇಕಾಗಿಲ್ಲ. ಇವಾಗೆಲ್ಲ ಬರುತ್ತಲ್ಲ, ಮ್ಯಾನ್ಯಲ್ ಇರ್ಬೋದು, ಎಲೆಕ್ಟ್ರಿಕ್ ಇರ್ಬೋದು, ಅದರಲ್ಲಂತೂ ಫಸ್ಟ್ ಕ್ಲಾಸಾಗೇ ಬರುತ್ತೆ. ನನಗಿಲ್ಲಿ ಕೈಯಲ್ಲಿ ಹೆಚ್ಚೋದೇ ಮಜಾ ಅಂತ ಅನ್ನಿಸ್ತು, ಹಾಗೆಯೇ ಹೆಚ್ಚಿಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಇದಿಷ್ಟು ಹಾಕ್ಕೊಂಡಾಯಿತು. ಇದಕ್ಕೆ ಉಪ್ಪು, ಖಾರ, ಹಾಗೆಯೇ ಮುಖ್ಯವಾಗಿ ಕರಿದ ಪದಾರ್ಥಕ್ಕೆ ಬೇಕಾಗಿರೋದು ಓಂಕಾಳು, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಚಿಟಿಕೆ ಸೋಡಾನು ಬೇಕಾಗಿಲ್ಲ, ಕ್ರಿಸ್ಪಿಯಾಗಿ ಹಾಗೆ ಬರುತ್ತೆ. ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಅಂತ ಹೇಳ್ಬೋದು. ಹಾಗೆ ಕಡಲೆ ಹಿಟ್ಟು ಎಷ್ಟು ಹಾಕೋಬೇಕು ಅಂದರೆ, ನೀವು ಹೆಚ್ಚಿರುವಂಥ ಈರುಳ್ಳಿ ಮತ್ತು ಸಬ್ಬಸಿಗೆ ಸೊಪ್ಪಿಗೆ ಅನುಗುಣವಾಗಿ ಹಿಟ್ಟನ್ನು ಹಾಕೋಬೇಕಾಗತ್ತೆ. ಹಾಗೆ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ 2 ಚಿಕ್ಕ ಸೌಟಷ್ಟು ಕಾದ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಕಾದ ಎಣ್ಣೆ ಹಾಕೋದ್ರಿಂದ ತುಂಬ ಗರಿಗರಿಯಾಗೂ ಬರುತ್ತೆ, ಜಾಸ್ತಿ ಎಣ್ಣೆನೂ ಹೀರಲ್ಲ ಅಂತ ಅಂತಾರೆ. ಕಡಲೆ ಹಿಟ್ಟು ನೀವಿಲ್ಲಿ ಸೊಪ್ಪು ಮತ್ತು ಈರುಳ್ಳಿಗೆ ಎಷ್ಟು ಕೋಟಿಂಗಿಗೆ ಬೇಕಾಗುತ್ತೋ ಅಷ್ಟನ್ನೇ ಹಾಕೊಳ್ಳಿ, ತುಂಬ ಕಡಲೆ ಹಿಟ್ಟು ಸೇರಿಸ್ಕೊಳಕ್ಕೆ ಹೋಗಬೇಡಿ. ನಾನು ಇಲ್ಲಿ ಕೂಡ ಒಂದು ಕಣ್ಣು ಅಂದಾಜಲ್ಲಿ ಹಾಕೊಂಡಿದ್ದೀನಿ. ಖಂಡಿತ ನಿಮಗೆ ಕಲಿಸಿದಾಗ ಗೊತ್ತಾಗುತ್ತೆ, ತರಕಾರಿ ಅಂದರೆ ಈರುಳ್ಳಿ ಸೊಪ್ಪೇ ಜಾಸ್ತಿ ಕಾಣಿಸ್ತಿರ್ಬೇಕು, ಕಡಲೆ ಹಿಟ್ಟು ಕಡಿಮೆ ಕಾಣಿಸ್ತಿರ್ಬೇಕು ಅಂಥೇಳಿ. ಈಗ ಇದಕ್ಕೆ ತರಿ ತರಿಯಾಗಿ ಮಿಕ್ಸರ್ನಲ್ಲಿ ಪುಡಿ ಮಾಡ್ಕೊಂಡಂತಹ ಕಡಲೆ ಬೀಜನ ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ನೀವು ತುಂಬ ಜಾಸ್ತಿ ಖಾರ ಆ ಥರದ್ದು ಇಷ್ಟಪಡ್ತೀರ ಅಂದರೆ ಖಂಡಿತ ಪೇಸ್ಟ್ ಮಾಡಿ ಹಾಕ್ಕೊಳ್ಳಿ.
ನೀವು ಬೆಳ್ಳುಳ್ಳಿ ಇದನ್ನೆಲ್ಲ ತಿಂತೀರಾ, ಆ ಫ್ಲೇವರ್ ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಮೂರನ್ನು ತರಿ ತರಿಯಾಗಿ ಪೇಸ್ಟ್ ಮಾಡಿ ಅದನ್ನು ಸೇರಿಸ್ಕೋಬೋದು. ಅದು ಕೂಡ ತುಂಬ ಫ್ಲೇವರ್ಫುಲ್ ಆಗಿರುತ್ತೆ. ನಾನಿಲ್ಲಿ ನಮ್ಮ ಮನೇಲಿ ಇವತ್ತು ಬೆಳ್ಳುಳ್ಳಿನೂ ಇರಲಿಲ್ಲ, ಶುಂಠಿನೂ ಇರಲಿಲ್ಲ, ಹಾಗಾಗಿ ನಾನು ಅದನ್ನು ಹಾಕೋದಕ್ಕೆ ಹೋಗಲಿಲ್ಲ. ಇಲ್ಲ ಅಂತಂದರೆ ನೀವು ಬೆಳ್ಳುಳ್ಳಿ ಅದೆಲ್ಲ ತಿನ್ನಲ್ಲ ಅಂದರೆ ನಾನು ಮಾಡಿರೋ ಥರನೇ ಖಂಡಿತ ಮಾಡ್ಕೋಬೋದು. ಇದಕ್ಕೆ ಫಸ್ಟ್ ಇದನ್ನು ಹಾಗೆ ಡ್ರೈ ಆಗಿ ಕಲ್ಸ್ಕೊಂಬಿಡ್ಬೇಕು. ಅಂದರೆ ನೀರೆಲ್ಲ ಏನೂ ಹಾಕೊಳಕ್ಕೆ ಹೋಗಬಾರ್ದು. ಆ ಈರುಳ್ಳಿಲಿ ಎಷ್ಟು ನೀರು ಬಿಡುತ್ತೋ ಅಷ್ಟು ನೀರಿನ ಇದಕ್ಕೇ ಕಲಿಸ್ಕೊತಾ ಇರಬೇಕು. ಕಲಿಸ್ಕೊಂಡಷ್ಟು ಅದು ನೀರು ಬಿಡ್ತಾ ಇರುತ್ತೆ, ಗೊತ್ತಾಗತ್ತೆ ನಿಮಗೆ. ಆಮೇಲೆ ಇನ್ನೂ ಅಂದರೆ ತುಂಬ ಡ್ರೈ ಆಗಿದೆ, ಎಷ್ಟೇ ನಾವು ಕಲಸಿದ್ರು ಏನು ತುಂಬ ನೀರು ಬಿಡ್ತಿಲ್ಲ ಅಂತ ಅನ್ಸಾಗ ಮಾತ್ರ ನೀವು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು 1/4 ಕಪ್ಪಿಂದ ಅರ್ಧ ಕಪ್ಪಷ್ಟು ನೀರನ್ನು ಮಾತ್ರ ಸೇರಿಸ್ಕೊಂಡೆ ಇಷ್ಟು ಪ್ರಮಾಣದ ಹಿಟ್ಟಿಗೆ ಅಂತ ಹೇಳ್ಬೋದು. ಹಾಗೆ ಮಾಡೋದ್ರಿಂದನೇ ಇದು ತುಂಬ ಗರಿಗರಿಯಾಗಿ ಬರುತ್ತೆ. ಇದೇ ರೆಸಿಪಿನ ನೀವು ಹಬ್ಬ ಹರಿದಿನಗಳಲ್ಲೂ ಮಾಡ್ಕೋಬೋದು. ಈರುಳ್ಳಿ ಹಾಕಿದ್ರೆ ಹೇಗೆ ಅಂತ ಪ್ರಶ್ನೆ ಕೇಳಬೇಡಿ. ಈರುಳ್ಳಿ ಹಾಕೋದ್ರ ಬದಲಾಗಿ ನೀವು ಎಲೆಕೋಸನ್ನು ಸಣ್ಣಗೆ ಹೆಚ್ಕೊಂಡು ಸೇರಿಸ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಹಬ್ಬ ಹರಿದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೂ ಕೂಡ ತೊಂದರೆ ಇರೋದಿಲ್ಲ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ನೀರು ಬಿಟ್ಕೊಂಡಿದೆ, ಎಷ್ಟು ಹಿಟ್ಟು ತಯಾರಾಗಿದೆ ಅಂಥೇಳಿ. ಒಂದು 1/4 ಕಪ್ ಅರ್ಧ ಕಪ್ಪಷ್ಟು ನಾನು ನೀರನ್ನು ಹಾಕ್ಕೊಂಡು ಕಲಿಸ್ಕೊತೀನಿ. ಈ ರೀತಿಯಾಗಿ ಹಿಟ್ಟು ತಯಾರಾಗತ್ತೆ. ನೀವು ಗಮನಿಸ್ಬೋದು, ಗಟ್ಟಿಯಾಗೇ ಇದೆ. ಇದನ್ನು ಕಲಿಸ್ಬಿಟ್ಟು ನೀವು ಇಡೋದಕ್ಕೆ ಹೋಗಬಾರ್ದು, ತಕ್ಷಣವೇ ನೀವು ಪಕೋಡಾನ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಗುಂಡಿಗೆ ಬಾಲ್ಸ್ ಥರ, ಅಂದರೆ ಈ ಕೋಫ್ತಾ ಎಲ್ಲ ಬರುತ್ತಲ್ಲ ಆ ಥರ ಕೂಡ ಮಾಡ್ಕೋಬೋದು. ಇಲ್ಲ ಅಂದರೆ ಈರುಳ್ಳಿ ಪಕೋಡ ಎಲ್ಲ ಬಿಡ್ತೀವಲ್ಲ ಒಂಥರ ತರಿ ತರಿಯಾಗಿ ಇರೋ ಹಾಗೆ ಹಾಗೆ ಕೂಡ ನೀವು ಮಾಡ್ಕೋಬೋದು. ಎರಡು ಥರದ್ರಲ್ಲೂ ಮಾಡಿದ್ರು ಚೆನ್ನಾಗಿರುತ್ತೆ. ನಾನಿಲ್ಲಿ ಕಡಲೆಕಾಯಿ ಎಣ್ಣೆನ ಬಳಸ್ತಾ ಇದ್ದೀನಿ ಕರಿಯೋದಕ್ಕೆ. ಕೋಲ್ಡ್ ಪ್ರೆಸ್ ಕಡಲೆಕಾಯಿ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಒಲೆ ಉರಿನ ಸ್ವಲ್ಪ ಹೈ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ ನೀವು ಹಾಕಬೇಕಾದ್ರೆ. ಎಲ್ಲವುದು ಹಾಕಾದ್ಮೇಲೆ ನೀವು ಫ್ಲೇಮ್ನ ಮೀಡಿಯಮ್ ಫ್ಲೇಮಿಗೆ ಇಟ್ಕೊಂಡು ನಂತರ ನೀವು ಸ್ವಲ್ಪ ಬೆಂದಮೇಲೆ ಕಡಿಮೆ ಉರಿನಲ್ಲಿ ಪೂರ್ತಿ ಗರಿ ಗರಿಯಾಗಿ ಬೇಯಿಸ್ಕೋಬೇಕಾಗತ್ತೆ.
ಸಬ್ಬಸಿಗೆ ಸೊಪ್ಪು, ಈರುಳ್ಳಿ, ಕಡಲೆಕಾಯಿ ಬೀಜ ಎಲ್ಲ ಹಾಕಿ ಪಕೋಡ ತಯಾರಾಯಿತು. ತೋರಿಸ್ತೀನಿ ಹೇಗೆ ಕಾಣಿಸ್ತಿದೆ ಅಂತೇಳಿ. ನೀವು ಕಾಫಿ ಜೊತೆಗೆ ಎರಡೆರಡು ತೊಗೊಳೋದಾದ್ರೆ ತೊಗೋಬೋದು ಥ್ರೂ ಸ್ಕ್ರೀನು. ಏಕೆಂದರೆ ನಿಮ್ಮಲ್ಲಿ ಹೇಳ್ತಾ ಇರ್ತೀರಾ ಬೃಂದ ಕರೆಯೋದೇ ಇಲ್ಲ ನಮ್ಮನ್ನ ಅಂತೇಳಿ. ಥ್ರೂ ಸ್ಕ್ರೀನು ಯಾರು ಬೇಕಾದ್ರೂ ಬಂದು ತೊಗೋಬೋದು. ನನಗೆ ಯಾರೋ ಕಾಮೆಂಟ್ ಸೆಕ್ಷನ್ ಹೇಳಿದ್ರಿ ಸೊಪ್ಪು ಹೆಚ್ಚಿದ ಮೇಲೆ ಮತ್ತೆ ತೊಳೆಯಕ್ಕೆ ಹೋಗಬೇಡಿ, ಸಾಕು ಫಸ್ಟ್ ಎರಡು ಸತಿ ತೊಳೆದಿರೋದು ಅಂತಂದರು. ಈ ಸತಿ ಹೆಚ್ಚಿದ ಮೇಲೆ ತೊಳೆದೆ ಹಾಗೆ ಹಾಕಿ ನೋಡಿದೆ, ಆಗಲೇ ನಂಗೊಂದು ಕಟುಮ್ ಕುಟುಂಬ ಅಂತ ಸಿಕ್ತು. ನೀವೇ ರೆಸ್ಪಾನ್ಸಿಬಲ್ ಇದಕ್ಕೆ. ತಮಾಷೆಗೆ ಹೇಳ್ತಾ ಇದ್ದೀನಿ. ನನಗೇನೋ ಅದು ನನ್ನ ಅಭ್ಯಾಸ ಇದೆಯಲ್ಲ ಅದೇ ಕರೆಕ್ಟು ಅನ್ಸುತ್ತೆ. ಒಂದ್ಸತಿ ಹೆಚ್ಚಿದ ಮೇಲೆ ಸುಮ್ಮನೆ ನೀರಲ್ಲಿ ಜಾಸ್ತಿ ತೆಗಿಯೋದ್ರಿಂದ ಅದೇನೋ ಒಂದೊಂದು ಸಣ್ಣ ಸಣ್ಣ ಕಣಗಳೆಲ್ಲಾರು ಉಳಿದಿರುತ್ತಲ್ಲ, ಅದು ಹೊಟ್ಟೋಗುತ್ತೆ. ಸೊ ಏನು ನಾನು ತುಂಬ ಸೋಕ್ ಮಾಡಿ ಅದೆಲ್ಲ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಸಣ್ಣ ಪುಟ್ಟದ್ದು ಏನಾರು ಸಿಗುತ್ತಲ್ಲ ಅದು ಅವಾಯ್ಡ್ ಆಗುತ್ತೆ. ಇನ್ನೊಂದೇನು ಅಂದರೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯಿತು. ಯಾಕೆ ಅಂತಂದರೆ ಲಾಸ್ಟ್ ವ್ಲಾಗ್ ನಿಮ್ಮಲ್ಲಿ ತುಂಬ ಜನ ನೋಡಿಲ್ಲ. ಆ್ಯಂಡ್ ಶ್ರಾವಣ ಮಾಸದಲ್ಲಿ ಹಬ್ಬಗಳ ವ್ಲಾಗ್ ಮಾಡ್ತಿಲ್ವಾ ಅಂತ ಕೇಳಿದ್ರಿ. ನಮ್ಮಲ್ಲಿ ಬರೋ ಹಬ್ಬಗಳಲ್ಲಿ ಓಕೆ, ಅದ್ರ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಇದು ಹೆಂಗಾಗಿದೆ ಅಂತ ತೋರಿಸ್ಬಿಡ್ತೀನಿ. ಗರಿ ಗರಿ ಅಂತೂ ಆಗಿದೆ, ಗೊತ್ತಿಲ್ಲ ಎಷ್ಟು ಶಬ್ದ ಕೇಳಿಸ್ತೋ ಇಲ್ಲೋ ಅಂತೇಳಿ. ಒಳಗಡೆ ಕಡಲೆ ಬೀಜದಿಂದ ಒಂದು ಮಧ್ಯ ಮಧ್ಯೆ ಇದೆಯಲ್ಲ, ಅದರಿಂದ ಒಂದು ಗ್ಯಾಪ್ ಕ್ರಿಯೇಟ್ ಆಗಿ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಕಡಲೆ ಬೀಜ ಕೂಡ ಗರಿ ಗರಿಯಾಗಿ ಬಾಯಿಗೆ ಚೆನ್ನಾಗಿ ಸಿಗ್ತಿರುತ್ತೆ. ಕರಿಬೇಕಾದ್ರೆ ಚೆನ್ನಾಗಿ ಕರಿಬೇಕು ನೀವು. ಅರ್ಜೆಂಟ್ ಮಾಡಿಕೊಂಡು ಪಟ್ ಅಂತ ತೆಗೆದ್ಬಿಟ್ರೆ ಮೇಲ್ಗಡೆ ಕೆಂಪಗಿರುತ್ತೆ, ಒಳಗಡೆ ಹಸುಕ್ಲಾಗಿರುತ್ತೆ. ಆಮೇಲೆ ಡಬಲ್ ಫ್ರೈ ಮಾಡೋ ಮೆಥಡ್ ಏನಿದೆಯಲ್ಲ, ಅಂದರೆ ಒಂದು ಸ್ವಲ್ಪ ಅರ್ಧ ಬೆಂದ ತಕ್ಷಣ ಅದ್ರ ಕರೆದ ತಕ್ಷಣ ತೆಗೆದ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಹಾಕೋದು, ಅದೆಲ್ಲ ಏನು ಮಾಡೋಕ್ಕೋಗ್ಬೇಡಿ. ಸುಮ್ಮನೆ ಒಂದು ರಾಶಿ ಎಣ್ಣೆ ಇರುತ್ತೆ, ಮೈಗೂ ಒಳ್ಳೇದಲ್ಲ. ಸಣ್ಣ ಉರಿ ಫಸ್ಟು ಹಾಕಬೇಕಾದ್ರೆ ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡೆ ಹಾಕಿ, ಆಮೇಲೆ ಮೀಡಿಯಮ್ ಫ್ಲೇಮಿಗೆ ಮಾಡ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ನೀವು ಕೈ ಆಡಿಸಿದ್ರೆ ಚೆನ್ನಾಗಿರುತ್ತೆ. ಹಾಂ, ಹಬ್ಬಗಳ ವ್ಲಾಗು ಟೇಸ್ಟ್ ನೋಡಿ ಹೇಳ್ಬಿಡ್ಲಾ, ಅದು ಆಗೋಗ್ಲಿ. ಚೆನ್ನಾಗಿದೆ, ಕ್ರಿಸ್ಪಿಯಾಗಿ. ಮಳೆ ಅಂತೂ ಬರ್ತಾನೆ ಇದೆ ಅವಾಗವಾಗ. ಬಾಣಲೆ ಒಲೆ ಮೇಲೆ ಬಾಣಲೆ ಇಟ್ಟರೆ ಬಾಣಲೆ ಒಳಗೆ ಏನು ಕೇಳುತ್ತೆ, ಎಣ್ಣೆ ಹಾಕು ಅನ್ನತ್ತೆ. ಎಣ್ಣೆ ಹಾಕಿದ್ಮೇಲೆ ಏನಾರು ಕರೀಲೇಬೇಕು. ಬಾಣಲೆ ಎಣ್ಣೆ ಎರಡು ಜನ್ಮದ ಜೋಡಿಗಳಾಗ್ಬಿಟ್ಟಿದೆ ಮಳೆಗಾಲದಿಂದ. ಸರಿ, ಹಬ್ಬದ ಬ್ಲಾಗ್ ಮಾಡ್ತಿಲ್ವಾ ಅಂತ ಕೇಳಿದ್ರಿ. ನಮ್ಮಲ್ಲಿ ಶ್ರಾವಣ ಮಾಸದಲ್ಲಿ, ಶ್ರಾವಣ ಮಾಸ ಶುರುವಾಗೋದಕ್ಕೆ ಮುಂಚೆ ಭೀಮನ ಅಮಾವಾಸ್ಯೆ ಅಂದರೆ ಜ್ಯೋತಿರ್ಭೀಮೇಶ್ವರ ವ್ರತ, 9 ವರ್ಷ ವ್ರತ ಎಲ್ಲ ಮಾಡಾಗೋಯ್ತು. ಮದುವೆ ಆಗಿ 9 ವರ್ಷ ಮಾಡಬೇಕು, ಆಮೇಲೆ ಉದ್ಯಾಪನೆ ಮಾಡಬೇಕು. ಸೊ ನಾನು ಉದ್ಯಾಪನೆ ಎಲ್ಲ ಏನು ಮಾಡಿಲ್ಲ. ಯಾಕೆ ಅಂತಂದರೆ ಮನೇಲಿ ಹೆಣ್ಮಕ್ಳು ಇದ್ದರೆ ಮಾಡ್ತಾ ಇರ್ಬೋದು, ಯಾವಾಗ ಬೇಕಾದ್ರೂ ಮಧ್ಯದಲ್ಲಿ ಮಾಡ್ಕೋಬೋದು ಅಂಥೇಳಿ. ಭಾನುವಾರ ಬರೋದಕ್ಕೆ ಕಾಯ್ತಾ ಇರ್ತೀನಿ, ಇನ್ನೇನೋ ಒಂದೊಂದು ಮಧ್ಯೆ ಮಧ್ಯೆ ಅದು ಇದು ಆಗುತ್ತೆ. That's okay, ಆಗತ್ತೆ. ವರ್ಷ ವರ್ಷ ಅಂತೂ ಪೂಜೆ ಮಾಡೋದು ಇಂಪಾರ್ಟೆಂಟು, ಅದು ನಡೀತಾ ಇದೆ. ಸೊ ಆಮೇಲೆ ನಾಗರ ಪಂಚಮಿ, ಆಮೇಲೆ ಇನ್ಯಾವ್ದು ಬರುತ್ತೆ ನಾಗರ ಪಂಚಮಿ ಆದಮೇಲೆ ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ನಮ್ಮಲ್ಲಿ ಲಕ್ಷ್ಮಿನ ಕೂರಿಸೋದು ಆ ಥರದ ಗ್ರ್ಯಾಂಡ್ ಸೆಲೆಬ್ರೇಷನ್ ಇಲ್ಲ. ಪೂಜೆ ಮಾಡ್ತೀವಿ, ಹಬ್ಬದ ಅಡುಗೆ ಮಾಡ್ತೀವಿ, ಅದೇನೆ. ನಾಗರ ಪಂಚಮಿ ದಿವಸ ಅಂತನೂ ಕಡುಬು ಮಾಡೋದು ವಿಶೇಷ. ನನ್ನ ಚಾನಲ್ನಲ್ಲಿ ವೀಡಿಯೋ ಇದೆ. I think ಯೂಟ್ಯೂಬಲ್ಲಿ ಹಬೆ ಕಡುಬಿನ ವೀಡಿಯೋಗಳು ಕೆಲವೇ ಕೆಲವು ಇರೋದ್ರಲ್ಲಿ ನಂದು ಒಂದು. ತುಂಬ ಖುಷಿ ಇದೆ ನನಗೆ. ಯಾಕಂದರೆ ಅದನ್ನು ವ್ಲಾಗ್, ಅದನ್ನು ವೀಡಿಯೋ ರೆಕಾರ್ಡ್ ಮಾಡ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಇದು ಪಟ್ಕೊಂಡು, ಕಷ್ಟ ಅಂತಲ್ಲ, ಎಷ್ಟೆಲ್ಲ ಆರ್ಗನೈಸ್ಡ್ ಆಗಿ ಯೋಚನೆ ಮಾಡ್ಕೊಂಡು ನಾನು ಮಾಡಿದೆ ಅಂತ ನಂಗೆ ನೆನಪಿದೆ. ಸೊ it's ಒಂಥರ ಯಾವತ್ತಿಗೂ ಅದು ಒಂದು ರೆಫರೆನ್ಸ್ ಆಗಿ, ರೆಫರೆನ್ಸ್ ನಿಮ್ಗೆ ರೆಫರ್ ಮಾಡೋದಕ್ಕೆ ಒಂದು ವೀಡಿಯೋ ಇದೆ ಅನ್ನೋದು ನಾನೇ ಎಷ್ಟೊತ್ತಿಗೆ ಹೋಗಿ ನೋಡ್ತೀನಿ, ಏನು ಮಾಡಿದ್ದೆ ಏನು ಮಾಡಿಲ್ಲ ಅನ್ನೋಸತಿ ಕನ್ಫ್ಯೂಸ್ ಆದರೆ. ಸೊ ಎಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ. ಅದಾದಮೇಲೆ ಇನ್ನೇನು ಉಪಕರ್ಮ ಬರುತ್ತೆ, ಆಮೇಲೆ ಗೋಕುಲಾಷ್ಟಮಿ ಬರುತ್ತೆ. ಎಲ್ಲವುದು ನಮ್ಮಲ್ಲಿ ಅಂದರೆ ಪೂಜೆ ನೈವೇದ್ಯ ಇಷ್ಟೇ. ಅಂದರೆ ಯಾವುದು ಕೂಡ ಒಂಥರ ಗ್ರ್ಯಾಂಡ್ ಸೆಲೆಬ್ರೇಷನ್ ಅಂತೇಳಿ ಗೌರಿ ಗಣಪತಿ ಹಬ್ಬದವರೆಗೂ ಆ ಥರ ಗ್ರ್ಯಾಂಡ್ ಸೆಲೆಬ್ರೇಷನ್ ಅಂತ ಏನೂ ಇಲ್ಲ. ಎಲ್ಲವುದು ಹಬ್ಬ ಅಂದರೆ ಪೂಜೆ ನೈವೇದ್ಯ, ನೈವೇದ್ಯಕ್ಕೆ ಮಾಡ್ಕೋ, ಸೊ ಇದೇ ನಡೀತಿರೋದು. ಹಾಗಾಗಿ ಇದನ್ನೆಲ್ಲ ಏನು ಮತ್ತೆ ವೀಡಿಯೋ ಮಾಡೋದು ಅಂಥೇಳಿ. ಆಮೇಲೆ ಇನ್ನೊಂದೇನು ಅಂದರೆ ಬೆಳಗಿನ ಸಮಯದಲ್ಲಿ ನೈವೇದ್ಯಕ್ಕೆ ಏನೋ ಮಾಡ್ಕೋತಿರ್ತೀವಿ, ಪೂಜೆಗೆ ಏನೋ ಕಡೆ ಗಮನ ಕೊಡ್ತಿರ್ತೀವಿ. ಕೆಲವು ಸತಿ ವೀಕ್ ಡೇಸ್ ಆಗ್ಬಿಟ್ರಂತೂ ಅದೇನೋ ಹೇಳ್ತಾರಲ್ಲ, ಹತ್ತಾರು ಕಡೆಗೆ ಹರಿದು ಹೋಗಿರುತ್ತೆ. ಸೊ ಹಾಗಾಗಿ ಅದೆಲ್ಲದನ್ನು ಏನು ಮಾಡಿಲ್ಲ. ಎಲ್ಲ ಗೌರಿ ಗಣಪತಿ ಹಬ್ಬ ಅಂದರೆ ಗೌರಿ ತರಬೇಕು, ಗಣಪತಿ ತರಬೇಕು, ಮಂಟಪ ಇಡಬೇಕು, ಅಲಂಕಾರ ಮಾಡಬೇಕು, ಬಾಗ್ನ ಜೋಡಿಸ್ಬೇಕು, ಇಷ್ಟೆಲ್ಲ ಕೆಲಸ. ಸೊ ಅದಕ್ಕೆಲ್ಲ ಇವಾಗಿಂದನೇ ಪ್ಲ್ಯಾನ್ಸ್ ನಡೀತಾ ಇರತ್ತೆ. ನಿಮ್ಮ ಮನೆಗಳಲ್ಲೂ ಹಬ್ಬಗಳೆಲ್ಲ ಚೆನ್ನಾಗಿ ನಡೀತಿದೆ ಅಂತ ಅಂದ್ಕೊಳ್ತೀನಿ. ಇದೊಂದು ಪುಟ್ಟ ವ್ಲಾಗ್ ಇದು, ಬಟ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನಾಗರ ಪಂಚಮಿ ದಿವಸ ಚೂರು ಏನಾಯಿತು ಅಂತ ತೋರಿಸ್ದೆ. ಹಾಗೇನೆ ಇವತ್ತಿನ ದಿವಸ ಇದು ರೆಸಿಪಿ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ. ಮಳೆಗಾಲದಲ್ಲಿ ಮಾಡ್ಬೋದಂತೂ ಚೆನ್ನಾಗಿರುತ್ತೆ. ಮಾಮೂಲಿ ಬರೀ ಏನು ಬೋಂಡಗಳು, ಬಾಳೆಕಾಯಿ ಬಜ್ಜಿ, ಆಲೂಗೆಡ್ಡೆ ಬೋಂಡ, ಹೀರೆಕಾಯಿ ಬೋಂಡ ಅಥವಾ ದಪ್ಪ ಕ್ಯಾಪ್ಸಿಕಮ್ ಬೋಂಡ, ಇದ್ರ ಬದಲು ಇದೊಂಥರ ಬರೀ ಈರುಳ್ಳಿ ಹಾಕಿ ಪಕೋಡ ಮಾಡೋದ್ರ ಬದಲು ಸಬ್ಬಸಿಗೆ ಸೊಪ್ಪು ಜೊತೆ ಕಡಲೆ ಬೀಜ, ಕಡಲೆ ಬೀಜನೇ ಒಂಥರ ಹೀರೋ ಇಂಗ್ರೀಡಿಯೆಂಟ್ ಇದರಲ್ಲಿ, ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಇಷ್ಟ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ಸುಂದರವಾದ ವ್ಲಾಗಲ್ಲಿ. ಹಾಂ, ಡಿಸಪಾಯಿಂಟ್ ಆಯಿತು ಅಂತ ಹೇಳಿದ್ನಲ್ಲ, ಹೋದ ವ್ಲಾಗ್ ಯಾಕೆ ತುಂಬ ಜನ ನೋಡಿಲ್ವಲ್ಲ, ಅದಕ್ಕೇನೆ ನಾನು ಹರಿಹರ ಬೆಟ್ಟ ಮತ್ತು ಈಶಾ ಇದಕ್ಕೆ ಹೋಗಿದ್ದೆ, ಚಿಕ್ಕಬಳ್ಳಾಪುರದಲ್ಲಿ ಇದೆಯಲ್ಲ, ಅದನ್ನು ಸುಮಾರು ಜನ ನಿಮ್ಮಲ್ಲಿ ನೋಡಿಲ್ಲ.
ಸ್ವಲ್ಪ ಡಿಸೋನ್ ಮಾಡ್ದಂಗೆ ನನಗೆ ಫೀಲ್ ಆಗ್ತಾಯಿತ್ತು. ಪ್ಲೀಸ್ ನೋಡಿ, ನೋಡಿಲ್ಲ ಅಂತಂದರೆ it's a very nice vlog trekking after long time. ನಾನು ಎಲ್ಲದನ್ನು ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ ಟ್ರೆಕ್ಕಿಂಗಿಂದು. ಸೊ ಆಫ್ಟರ್ ಲಾಂಗ್ ಟೈಮ್ ಅಂತ ಅಂದ್ಕೊಂಡು ಮಾಡಿದ್ದು. ಸ್ವಲ್ಪ ಅದು ಡಿಸಪಾಯಿಂಟ್ ಆಯ್ತು ನನಗೆ. ಓಕೆ, ಅದನ್ನು ನೀವು ಬಗೆಹರಿಸ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ಸುಂದರವಾದ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಗ್ರ್ಯಾಂಡಾಗಿ ಚೆನ್ನಾಗಿ ಖುಷಿ ಖುಷಿಯಾಗಿ ಹಬ್ಬನ ಆಚರಿಸಿ, ಒಳ್ಳೆ ಊಟ ತಿಂಡಿ ಒಡವೆ ವಸ್ತ್ರ ಏನೆಲ್ಲ ಇದೆಯೋ ಎಲ್ಲದನ್ನು ಆನಂದಿಸಿ. ಸಿಗೋಣ ಇನ್ನೊಂದು ಸುಂದರವಾದ ವ್ಲಾಗಲ್ಲಿ.